ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾದಂಥ ಯಂತ್ರ, ಶತ್ರು ವಾಕ್ನ ಸ್ತಂಭನ ಮಾಡೋದು, ಅವನ ಅವರ ನಾಲಿಗೆನ ಸ್ತಂಭನ ಮಾಡೋದು. ಅವ್ರ ನಾಲಿಗೆ ನಿಮ್ಮ ಮೇಲೆ ಯಾವ ಕಾರಣಕ್ಕೂ ಚಾಡಿ ಹೇಳ್ದಂಗೆ ಅವ್ರ ಬಾಯಿನ ಸ್ತಂಭನ ಮಾಡೋದು. ಯಾಕೆಂದರೆ ನಿಮ್ಮ ಮೇಲೆ ಯಾವಾಗ ಅವರು ನಿಮ್ಮನ್ನು ಸದಾ ಚಾಡಿ ಹೇಳೋದು, ನಿಮ್ಮ ಮೇಲೆ ದೂರು ಹೇಳೋದು, ನಿಮ್ಮ ಮೇಲೆ ಇಲ್ದ ಬಲ್ದದ್ದೆಲ್ಲ ಜ ಚಾಡಿಗಳು ಹೇಳ್ಕೊಂಡೋಗೋದು, ನಿಮ್ಮನ್ನು ಅವಮಾನ ಮಾಡೋದು, ಅಪಮಾನ ಮಾಡೋದು, ನಿಮ್ಮನ್ನು ನಾನಾ ವಿಧದಲ್ಲಿ ತೊಂದರೆಗಳು ಕೊಡ್ತಿರೋರಿಗೆ, ಇಂಥವ್ರಿಗೆ, ನಿಮ್ಮನ್ನು ಸದಾ ಯಾವಾಗೂ ಬೈತಿರೋರಿಗೆ, ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಮೇಲೆ ಜಗಳ ಬರೋದು, ಜಮೀನು ಮೇಲೆ ಜಗಳ ಬರೋದು, ಜಮೀನು ಮೇಲೆ ನಮ್ಮ ಜಮೀನು ಮೇಲೆ ಬರಬೇಡಿ, ಆಚೆ ಆ ಕಡೆ ಹೋಗಿ ಅನ್ನೋದು, ಜಮೀನುಗಳ ಮೇಲೆ ಹೋಗಿ ಬರಬಾರ್ದು ಅಂತ ಅದಕ್ಕೆ ಎಷ್ಟೋ ಹೊಡೆದಾಟಗಳು, ಪೊಲೀಸ್ ಸ್ಟೇಷನ್ನು ಎಲ್ಲ ಆಗೋಗ್ಬಿಟ್ಟಿದೆ. ಅಂಥವ್ರಿಗೆ ಅವ್ರ ಬಾಯಿ ಎತ್ತದಂಗೆ ಮಾಡೋದಕ್ಕೆ ಈ ಯಂತ್ರನ ನೀವು ಬರಿಬೇಕು. ಇದನ್ನು ಬರಿಬೇಕು. ಬರಿಬೇಕಾಗಿರೋದು ನೀವು ಯಾವ ರೀತಿ ಅಂದರೆ, ನೀವು ಇದನ್ನು ಒಂದು ಒಂದು ಶನಿವಾರ, ಒಂದು ಮಂಗಳವಾರ ಇಂಥ ದಿನಗಳಲ್ಲಿ ಬರಿಬೇಕು. ಇದನ್ನು ಬರೆದು ಇದನ್ನು ಯಾವ ರೀತಿ ಬರಿಬೇಕು ಅಂತಂದರೆ, ಒಂದು ಒಂದು ಪೇಪರ್ ಮೇಲೋ, ಒಂದು ಬೂರ್ಜ ಪತ್ರೆನಲ್ಲೋ, ಬಿಳಿ ಪೇಪರು ಇಲ್ಲಾಂದರೆ ಬೂರ್ಜ ಪತ್ರೆ ಇದರಲ್ಲಿ ಬರಿಬೇಕು. ಬೂರ್ಜ್ ಪತ್ರದಲ್ಲಿ ಬರಿಬೇಕು. ಬೂರ್ಜ್ ಪತ್ರದಲ್ಲಿ ಬರೆಯೋದು ಯಾವ ರೀತಿ ಅನ್ನೋದು, ಒಂದು ಚಂದನದಿಂದ, ಮತ್ತು ಚಂದನ, ಕೇಸರಿ, ತುಪ್ಪ ಇವೆಲ್ಲ ಹಾಕಿ ಬೇ ಬ ನೀವು ಬರಿಬೇಕು. ಅದರಲ್ಲಿ ಸ್ವಲ್ಪ ಬೇಳೆ ಕಾಳುಗಳಿಂದ ನೀವು ಅಲ್ಲಿ ನೈವೇದ್ಯ ಇಡಬೇಕು. ಬೇಳೆ ಕಾಳುಗಳು ಅಂದರೆ ಎಲ್ಲ ಕಾಳುಗಳು, ನವಧಾನ್ಯಗಳು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಮತ್ತು ಕಪ್ಪು ಹಳದಿ ಹೂಗಳಿಂದ, ಅಂದರೆ ಕಪ್ಪು ಅಂದರೆ ಸ್ವಲ್ಪ ಎಲ್ಲಾದರೂ ಕಪ್ಪು ಬಣ್ಣದ, ಅಂದರೆ ನೀಲಿ ಹೂವು ಅಂಥದ್ದು, ಅಂದರೆ ಇದು ಒಂದು ಸ್ತಂಭನಕಾರವಾದಂಥ ಯಂತ್ರ, ಅಶುಭವಾದಂಥದ್ದು. ಅದರಿಂದ ಅದರಿಂದ ನೀವು ಒಂದು ಎಲ್ಲಾದ್ರೂ ಕಪ್ಪು ಹಳದಿ ಹೂಗಳಿಂದ ನೀವು ಪೂಜಿಸಬೇಕು. ಯಂತ್ರ ಬರೆದ ನಂತರದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಇದು ಮಾಡೋದು ಒಂದು ಕೆಲಸಕ್ಕೆ ಇದು ಒಂದು ನಾಲಿಗೆನೇ ಬಿದ್ದೋಗೋವಂಥ ಒಂದು ಮಂತ್ರ ಈ ಮ ಯಂತ್ರ. ಇದು ಯಂತ್ರಕ್ಕೋಸ್ಕರ ನೀವು ಇದಕ್ಕೊಂದು ಒಂದು ಒಂದು ಒಳ್ಳೆಯ ಕೆಲಸನೂ ಮಾಡಬೇಕು. ಬ್ರಾಹ್ಮಣರಿ ಬ್ರಾಹ್ಮಣರಿಗೆ ನೀವು ಎಲ್ಲಾದರೂ ಅವ್ರಿಗೆ ಒಳ್ಳೆಯ ಒಂದು ಭೋಜನಾನ ಕೊಡಿಸ್ಬೇಕು. ಇಲ್ಲಾಂದರೆ ಭೋಜನ ಮಾಡಿ ಅಂತ ಒಂದು ನೂರ ಒಂದು ರೂಪಾಯಿ ಕೊಟ್ಟುಬಿಡಬೇಕು. ಅವರಿಗೆ ಊಟ ಮಾಡ್ಸೋಕ್ಕಾಗೋದಿಲ್ಲ, ಯಾರೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಬೆಲ್ಲ, ಕ್ಷೀರಾನ್ನ ಮತ್ತು ಅವರಿಗೆ ಊಟ ಮಾಡಿಸ್ಬೇಕು. ಆದ್ದರಿಂದ ಅವರು ಊಟ ಮಾಡೋಕ್ಕಾಗಲ್ಲ. ನೀವೇನು ಮಾಡ್ತೀರಾ ಅಂದರೆ, ಆ ದಿವಸ ನೀವು ಕೆಲಸ ಮಾಡೋ ದಿವಸ ನೀವು ಯಾರನ್ನ ಬ್ರಾಹ್ಮಣ್ರಿಗೆ ಒಂದು ಊಟಕ್ಕೆ ಒಂದೊತ್ತು ಊಟ ಆಗೋದಕ್ಕೆ ಅಂಥದ್ದು ಒಂದು ಇನ್ನೂರೋ ಇನ್ನು ಇನ್ನೂರೋ ಅವರಿಗೆ ಕೊಟ್ಬಿಟ್ಟು ಇದನ್ನು ನೀವು ಪ್ರ ಪ್ರಸಾದ ಸೇವನೆ ಮಾಡಿ ಅಂತೇಳಿ ಕೊಟ್ಬಿಡಬೇಕು.
ಈ ರೀತಿ ಮಾಡೋದ್ರಿಂದ ಯಂತ್ರದ ಪ್ರಭಾವ ಹೆಚ್ಚಾಗುತ್ತೆ. ನಿಮ್ಮ ಶತ್ರುಗಳು ನಿಮ್ಮ ಮಾತಿಗೆ ಅವರು ನಿಮ್ಮ ಶತ್ರುಗಳ ಮಾತು ಬಂದಾಗುತ್ತೆ. ನಿಮ್ಮ ನಿಮ್ಮನ್ನು ನೋಡಿದ್ರೆ ಅವರು ಮಾತಾಡೋದಕ್ಕೆ ನಡುಗ್ತಾರೆ. ಅವ್ರ ನಾಲಿಗೆನೇ ಬರೋದಿಲ್ಲ, ಅವ್ರ ನಾಲಿಗೆನೇ ಬಿದ್ದೋಗುತ್ತೆ. ಅವ್ರ ಮಾತು ಬಂದಾದಮೇಲೆ ನಿಮ್ಮ ಮೇಲೆ ಇಲ್ಲದ ಸಲ್ಲದಂಥ ನುಡಿಗಳು ಎಲ್ಲೂ ಎತ್ತೋದಿಲ್ಲ. ಈ ಯಂತ್ರದ ಪ್ರಭಾವ ಆ ರೀತಿಯಾಗಿದೆ. ಅದನ್ನು ಪೂಜೆ ಮಾಡಬೇಕು. ಪೂಜೆ ಅದೇ ಹೇಳಿದ್ನಲ್ಲ, ಹೂವುಗಳು ಕಪ್ಪು ಹೂವು, ಕಮ್ ಅಂದರೆ ಕಪ್ಪು ಅಂದರೆ ನೀಲಿ ಹೂವು, ಹಳದಿ ಹಳದಿ ಹೂಗಳಿಂದ ನೀವು ಪೂಜಿಸಿ ಯಂತ್ರನ. ಅದಕ್ಕೆ ಸ್ವಲ್ಪ ನವಧಾನ್ಯಗಳು ಎಲ್ಲನೂ ಇಟ್ಟು ಪೂಜೆ ಮಾಡಿ ನೀವು ಇದನ್ನು ಯಂತ್ರ ಬರೆದಾದ ಮೇಲೆ ಒಬ್ಬ ಬ್ರಾಹ್ಮಣರಿಗೆ ಊಟ ಕೊಡಬೇಕು. ಊಟ ಕೊಟ್ಟಾದ ನಂತರ ಯಂತ್ರ ಮತ್ತು ಬರೆದ್ಬಿಟ್ಟು ಇದನ್ನೇ ತಗೊಂಡೋಗಿ ಒಂದು ಭೂಮಿನಲ್ಲಿ ಹೂಣಬೇಕು. ಶತ್ರುಗಳು ಎಲ್ಲಿ ಒಂದು ಕಡೆ ಹೋಗಿ ಒಂದು ಕಡೆ ಎಲ್ಲಾದ್ರೂ ದೂರ ಹೋಗ್ಬಿಟ್ಟು ಮ ಅಕ್ಕಪಕ್ಕದಲ್ಲೆಲ್ಲ ಎಲ್ಲೂ ಜನ ಸಂಚಾರ ಇಲ್ದಿರೋಂಥ ಸ್ಥಳದಲ್ಲಿ ಭೂಮಿನಲ್ಲಿ ಇದನ್ನು ಹೂಣ್ಬೇಕು. ಹೂಣ್ಬಿಟ್ಟು ಮತ್ತು ಇದು ಹೂಣ್ಬಿಟ್ಟು ಬಂದ ನಂತರ ನೀವು ನಿಮ್ಮ ಶತ್ರು ನಿಮ್ಮನ್ನು ನೋಡಿದಾಗ ಏನೂ ನಿಮ್ಮನ್ನು ಬಾಯೆತ್ತಿ ಮಾತಾಡಲ್ಲ. ನಿಮ್ಮನ್ನು ಯಾವ ರೀತಿಯಾಗಿ ನಿಮ್ಮನ್ನು ಮಾ ಬರಲ್ಲ, ಬಾಯಿ ತಲೆ ಬಗ್ಗಿಸ್ಕೊಂಡು ಹೋಗ್ತಾರೆ. ನಿಮ್ಮ ಮಾತು ಅಂದ್ರೇ ಅವರು ಬೆಚ್ಚಿ ಬೀಳೋಂಗಾಗುತ್ತೆ. ನೀವು ಆ ಆ ರೀತಿಯಾಗಿ ನಿಮ್ಮ ಶತ್ರು ಹೆಸ್ರನ್ನ ಬರಿಬೇಕು. ಅಲ್ಲಿ ದೇವದತ್ತ ಅಂತ ಇರೋ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನ ಬರೆದು ನೀವು ತಗೊಂಡೋಗಿ ಭೂಮಿನಲ್ಲಿ ಹೂಣ್ಬೇಕು. ಭೂಮಿನಲ್ಲಿ ಹೂಣಿದ್ರೆ ನಿಮ್ಮ ಶತ್ರು ಆ ಯಂತ್ರ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಿಮ್ಮ ಶತ್ರು ನಿಮ್ಮ ಸುದ್ದಿಗೆ ಬರೋದಿಲ್ಲ. ಅವ್ರು ನಿಮ್ಮನ್ನು ನೋಡಿದ್ರೇ ತಲೆ ಎತ್ತಿ ನೋಡೋದಿಲ್ಲ. ಆ ರೀತಿಯಾದಂಥ ಒಂದು ಯಂತ್ರ, ವಾಕ್ಸ್ತಂಭನ ಯಂತ್ರ. ನಿಮ್ಮ ಶತ್ರುಗಳು ನಿಮಗೆ ಅಕ್ಕಪಕ್ಕದಲ್ಲಿರೋರು ನಿಮಗೆ ತೊಂದರೆ ಕೊಡ್ತಾಯಿದ್ರೆ, ನಿಮಗೆ ಹೊಲ ಜಮೀನುಗಳ ಮೇಲೆ ಭಯ ತೊಂದರೆ ಕೊಡ್ತಿದ್ರೆ ಅಂಥವ್ರಿಗೆ ನೀವು ಈ ಯಂತ್ರನ ಬರೆದು ನಿಮ್ಮ ಶತ್ರುಗಳಿಂದ ನೀವು ರಕ್ಷಣೆ ಹೊಂದ್ಕೊಳ್ಳಿ. ಅವರು ಸ್ತಂಭನ ಆಗಿದ್ದಾರೆ ಅಂದ್ಬಿಟ್ಟು ನೀವು ಗಲಾಟೆ ಮಾಡೋಕ್ಕೆ ಹೋದರೆ ಇದು ಆಗೋದಿಲ್ಲ. ಸೈಲೆಂಟಾಗಿ ಆಗ್ಬೇಕು ನೀವು. ಅವರು ಸೈಲೆಂಟಾಗಿ ಆದಮೇಲೆ ನೀವು ಸೈಲೆಂಟಾಗಿ ಆಗಬೇಕು. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾನು ಮಾಡಿಬಿಟ್ಟಿದ್ದೀನಿ ತಡಿ, ಇವಾಗ ಅವ್ರನ್ನ ಆಟ ಆಡ್ಸೋಣ ಅಂತ ಹೋದ್ರಿ ಅದು ಆಗಲ್ಲ, ಮತ್ತೆ ಅದು ಉಲ್ಟಾ ಆಗೋಗ್ಬಿಡುತ್ತೆ. ಅದರಿಂದ ಅವರು ಮಾಡಿದ್ಮೇಲೆ ನೀವು ಸೈಲೆಂಟಾಗಿ ಆಗಬೇಕು, ಅವರು ಸೈಲೆಂಟಾಗಿ ಆಗ್ತಾರೆ. ಈ ರೀತಿಯಾದಂಥ ಒಂದು ಯಂತ್ರ ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಶತ್ರುಗಳಿಂದ ರಕ್ಷಣೆ ಹೊಂದ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.